ಕನ್ನಡ ಕೂಟದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ ಐದರ ಕಾರ್ಯಕಾರಿ ಸಮಿತಿಯ ಬಗ್ಗೆ ಒಂದು ಕವನದ ರಚನೆ ಮಾಡಿದ್ದೇನೆ. ಅದನ್ನು ಈಗ ಪ್ರಸ್ತುತಪಡಿಸ್ತಾ ಇದ್ದೇನೆ. ಮಾರ್ಗದರ್ಶನ ನಾಯಕತ್ವದಿ ಬೆಳಗಿದ ಬದರಿ ಅಂಬಾಟಿ, ಸಮ್ಮಿಲನದ ಸ್ಫೂರ್ತಿ ಕೂಟದ ಶಕ್ತಿ ನಿಮಗಾರು ಸಾಟಿ. ಅತಿಥಿ ಸತ್ಕಾರದಲ್ಲಿ ಭಾರತಿ ಪಾಟೀಲ್ ನಿಜ ಅನ್ನಪೂರ್ಣೆ, ಹೃದಯಪೂರ್ವಕ ಆತಿಥ್ಯವ ಹಂಚುತ್ತಾ ನೀವಾದಿರಿ ಶರಣೆ. ಶಮಂತ್ ಕುಲಕರ್ಣಿ ಕಾರ್ಯದರ್ಶಿಯ ಕ್ರಿಯಾ ಪ್ರವಾಹದ ಶಕ್ತಿ, ಸುದ್ದಿ ಸಂಚಾರದ ಹಕ್ಕಿಯಂತೆ ಕೂಟದ ಕರ್ತವ್ಯಕ್ಕೆ ಸಮರ್ಪಿತ ಭಕ್ತಿ. ಕಳಕಳಿಯ ನಿತೇಶ್ ಕೃಷ್ಣಪ್ಪ ಉಪ ಕಾರ್ಯದರ್ಶಿಯಾಗಿ ನಿತ್ಯ ಸಜ್ಜನ, ದೂರದ ಗುರಿಗೆ ಸಮರ್ಪಿತ ಯೋಜನೆಯ ದಾರಿಯಲ್ಲಿ ಸಮರ್ಪಣ. ಹಣದ ಹುರಿಗೊಳೆವ ತಾಳಮೇಳಗಳ ಸವಿತಾ ನವಾಡ, ಕಟ್ಟುನಿಟ್ಟಿನ ಕೂಟದ ಖಜಾನೆಯ ಗಾದೆ ಕಾಪಾಡ. ಅರ್ಥವ್ಯವಸ್ಥೆಗೆ ಹೊಸ ಹಾಡು ಹಾಡಿದ ಹೇಮಲತಾ, ಆಧುನಿಕತನದಲ್ಲಿ ವ್ಯವಸ್ಥೆಯ ಬದಲಾವಣೆಗೆ ದೃಢ ನೋಟದ ಹರಿತ. ಗಾಯತ್ರಿಯ ಸ್ಪಂದನದಲ್ಲಿ ಸಂಸ್ಕೃತಿಯ ಸ್ವರ, ಕಲಾ ಕಾರ್ಯಕ್ರಮದ ಸಜೀವ ಮನೋಹರ. ಮಕ್ಕಳ ಕಲ್ಪನೆಗೆ ರೂಪ ಕೊಡುವ ಕಾವ್ಯ ಕೇಶವ, ಬಣ್ಣದ ಜಗತ್ತಿಗೆ ಹಬ್ಬದ ತೋರಣ ತರುತ್ತ ನೀಗುವ ಕಲೆಯ ಹಸಿವ. ಕನ್ನಡ ಕಲಿ ಕೀರ್ತಿಯ ಕನ್ನಡದ ಅಕ್ಷರಕ್ಕೆ ಮುತ್ತು ಜೋಡಿಸಿದ ವೀಣಾ, ಮೌಲ್ಯದ ವಿದ್ಯೆಗೆ ಮಾರ್ಗದರ್ಶನದ ಬೆಳಕು ಹರಿಸಿದ ಶಿಕ್ಷಣ. ರಸಪೂರ್ಣ ರುಚಿಗೆ ಅಡುಗೆ ಕಲೆ ಬೆರೆಸಿದ ರಾಮದಾಸ್ ಕುಲಾಲ, ಸಂಸ್ಕೃತಿಯ ಮೇರೆಗೆ ಒಗ್ಗಟ್ಟಿನ ರಂಗಕ್ಕೆ ಸವಿನುಡಿ ಇಂದ್ರಜಾಲ. ಧ್ವನಿಯ ಲಹರಿಯಲ್ಲಿ ಚಿತ್ರವ ಚಿತ್ರಿಸಿದ ಧ್ವನಿಚಿತ್ರದ ರಘು, ಧನ ಸಂಗ್ರಹದ ಹೆಜ್ಜೆಗೆ ಧೈರ್ಯದ ತಾಳಮೇಳದ ಮೆರುಗು. ಆಡಿಯೋ ವಿಡಿಯೋ ಜಗದ ಹೊಸ ರಾಮಾಯಣ, ರಾಘವೇಂದ್ರ ಶಂಕರ್ ಕೈಯಲ್ಲೆಂದೂ ಜ್ಞಾನಾಲಯನ. ಪ್ರಿಷಾ ಗೌಡ ಯುವಶಕ್ತಿಯ ಸಂಕೇತದ ಚಿಲುಮೆ, ಕೂಟದ ಯುವಶಕ್ತಿಯ ಧ್ವಜವನ್ನೇ ಎತ್ತಿದ ಹಿರಿಮೆ. ಸೋನಿಕಾ ರಾವ್ ಯುವ ತಂಡದ ಪ್ರಬಲ ದೀಪ, ಪರಿಶ್ರಮ ಮತ್ತು ಪ್ರತಿಭೆಯ ನೆನಪಿಗೆ ದಾರಿದೀಪ. ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ ಬದರಿ ಅಂಬಾಟಿ ಅವರ ತಂಡಕ್ಕೆ ಮತ್ತೊಮ್ಮೆ ಹೃದಯಪೂರ್ವಕ ಅಭಿನಂದನೆಗಳು.